ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಂಡ್ಯದಲ್ಲಿ ಸ್ಟಾರ್ಟ್ ಆಗಿರುವಂಥ ಫಲಪುಷ್ಪ ಪ್ರದರ್ಶನ 2024 ಏನಿದೆ ಈ ವರ್ಷ ಇವತ್ತಿನ ದಿನದಿಂದ ಸ್ಟಾರ್ಟ್ ಆಗಿದೆ. ಅದು ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಒಳಗೆ ಏನೇನಿದೆ ಅಂತ ಒಂದು ಹೈಲೈಟ್ಸ್ನ ನೋಡ್ಕೊಬರೋಣ ಬನ್ನಿ.
ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೆ. ಮಂಡ್ಯ ಯಾಕೆ ಅಂದ್ರೆ ಸರ್ ಐತಲ್ಲ, ಯಾಕೆ ಹೋಗ್ತಾರೆ?
ಎಂಟ್ರೆನ್ಸ್ ಎರಡು ಥರ ಆದಂಥ ಎಂಟ್ರೆನ್ಸ್ಗಳಿದೆ. ಮೊದಲನೇ ಎಂಟ್ರೆನ್ಸಲ್ಲಿ ಬರ್ತು ಅಂದಕ್ಷಣ ನಿಮಗೆ ಲೆಫ್ಟ್ ಸೈಡಲ್ಲೇ ಒಂದು ಅರ್ಜುನ ಆನೆ ಏನಿದೆ, ಈ ಒಂದು ಅರ್ಜುನ ಆನೆನ ಹೂಗಳಿಂದ ಒಂದು ಈ ರೀತಿ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಹೂಗಳಿಂದನೇ ಸೊ ಲೆಫ್ಟಲ್ಲಿ ಒಂದು ಮತ್ತು ನಿಮಗೆ ರೈಟ್ ಸೈಡಲ್ಲೂ ಒಂದಿದೆ, ನೋಡ್ಕೊಳ್ಳಿ ಬೇಕಾರೆ. ಸೊ ಲೆಫ್ಟಲ್ಲಿ ಅರ್ಜುನ ಮತ್ತು ರೈಟಲ್ಲೂ ಸಹ ಒಂದು ಅದೇ ರೀತಿಯಾದ ಹೂವಿಂದ ಡಿಸೈನ್ ಮಾಡಿರುವಂಥದ್ದು. ಸೊ ಅದ್ರ ನೆಕ್ಸ್ಟು ಬರ್ತು ಇದ್ದಂಗೆ ನಿಮಗೆ ಒಂದು ರಾಜ್ಕುಮಾರ್ ಅಂದರೆ ನಮ್ಮ ಅಪ್ಪು ಅಂತ ಏನಿದ್ದಾರೆ ಪುನೀತ್ ರಾಜ್ಕುಮಾರ್ ಅವರು. ಸೊ ಒಂದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಆ ಮರಳಲ್ಲೇ ಸಹ ನಿಮಗೆ ಒಂದು ಗಂಧದ ಗುಡಿದು ಆ ಒಂದು ಏನು ಬಿಡಿಸಿದ್ದಾರೆ, ಆ ಒಂದು ಅದ್ಭುತವಾಗಿ ಆ ಒಂದು ಕಲೆನ ತೋರಿಸಿದ್ದಾರೆ. ಅದಾದಮೇಲೆ ನಿಮಗೆ ಬೇರೆ ಬೇರೆ ರೀತಿಯಾದಂಥ ಒಂದು ಕಲೆಗಳನ್ನ ಇಲ್ಲಿ ತೋರಿಸ್ತಾ ಹೋಗ್ತಿದ್ದಾರೆ. ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನಿಮಗೆ ಲೆಫ್ಟ್ ಸೈಡಲ್ಲಿ ಮಹಾತ್ಮ ಗಾಂಧೀಜಿಯವರು ಏನಿದ್ದಾರೆ, ಸೊ ಒಂದು ಮಹಾತ್ಮ ಗಾಂಧೀಜಿಯವರ ಒಂದು ಪ್ರತಿಮೆನ ಕೂರಿಸಿರುವಂಥದ್ದು. ಸೊ ನೋಡ್ಕೋಬೋದು, ತುಂಬ ಚೆನ್ನಾಗಿ ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತೇ ಸ್ಟಾರ್ಟ್ ಆಗ್ತಿರೋದ್ರಿಂದ ನಿಮಗೆ ಲೈಟಿಂಗ್ಸ್ಗಳೇನಿದೆ, ಸೊ ಲೈಟಿಂಗ್ಸ್ಗಳೆಲ್ಲ ಇನ್ನೂ ಮಾಡ್ತಾ ಇದ್ದಾರೆ ನೋಡಿ. ಏನಾದ್ರು ಫೋಟೋ ಗೀಟೋಸ್ ಏನೋ ತೊಗೋತೀನಿ ಅಂತಂದರೆ ಸೊ ಆ ಒಂದು ಫೋಟೋ ಇದಕ್ಕೆ ಬ್ಯಾಕ್ಗ್ರೌಂಡ್ಗೆ ಅಂತಲೇ ತುಂಬ ಚೆನ್ನಾಗಿ ಮಾಡಿರುವಂಥದ್ದು. ಜೊತೆಗೆ ಆ ಒಂದು ಗಂಧದ ಗುಡಿ ಅಂತ ಏನು ಆ ಕಡೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಮಾಡಿದ್ದಾರೆ, ಆದರೂ ಆ ಒಂದು ರೈಟ್ ಸೈಡಲ್ಲಿ ಎಲ್ಲನೂ ಸಹ ಒಂದು ಪ್ರಾಣಿಗಳದ್ದೇನಿರ್ಬೋದು, ಹುಲಿ ಸಿಂಹ ಆಗಿರ್ಬೋದು, ಪ್ರತಿಯೊಂದೂ ಸಹ ನಿಮಗೆ ಇಲ್ಲೇ ಆ ಒಂದು ಗೊಂಬೆಗಳ ಥರ ಮಾಡಿ ನಿಮಗೆ ನಿಲ್ಲಿಸಿದ್ದಾರೆ, ನೋಡ್ಕೋಬೋದು. ಸೊ ಇದು ಒಂಥರ ಹೊಸ ಥರವಾಗಿ ಒಂದು ಥೀಮ್ನ ರೆಡಿ ಮಾಡಿ ಹಾಕಿದ್ದಾರೆ. ಸೊ ಇಲ್ಲೆಲ್ಲ ನೋಡ್ಕೋಬೋದು. ನೋಡಿ, ಇಲ್ಲಿ ಸಿಂಹ ಇದೆ, ಆ ಕಡೆ ಚಿರತೆ, ಆ ರೀತಿ ಅಂದರೆ ನಿಮಗೆ ಗೊಂಬೆಗಳನ್ನ ಮಾಡಿ ಅಲ್ಲಿ ಕೂರಿಸಿರುವಂಥದ್ದು. ಸೊ ಗಂಧದ ಗುಡಿಯನ್ನು ಒಂದು ಇದಕ್ಕೆ ಅವರು ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮಗೆ ನೋಡ್ಕೋಬೋದು, ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಒಂದು ಶಿವಲಿಂಗ ಏನಿದೆ, ಈ ಒಂದು ಶಿವಲಿಂಗಕ್ಕೆ ಅಕ್ಕಪಕ್ಕ ಒಂದು ಹೂವಿಂದು ಇದೆಲ್ಲ ಮಾಡಿ ಸೊ ಒಂದು ಶಿವಲಿಂಗನ ನಿಲ್ಲಿಸಿದ್ದಾರೆ. ಸೊ ಇದನ್ನ ಎಲ್ಲ ಹೂವಿನ ಅಲಂಕಾರ ಏನಿದೆ, ಈ ಒಂದು ಹೂವಿನ ಅಲಂಕಾರದಲ್ಲಿ ಸಹ ಇದನ್ನೆಲ್ಲಾನು ನಿಮಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ನೆಕ್ಸ್ಟ್ ಬತ್ತು ಅಂದರೆ ನಮ್ಮ ಅನ್ನದಾತ ರೈತ. ಸೊ ರೈತ ಬೆಳೆದಂಥ ಪ್ರತಿ ಒಂದೂ ಸಹ ನಿಮಗೆ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಒಂದು ಏನು ಬೆಳೆದಿದ್ದಾರೆ ಆ ಬೆಳೆನೆಲ್ಲ ಅಲ್ಲಲ್ಲೇ ಇಟ್ಟು ಒಂದು ಅನ್ನದಾತಿಗೆ ಒಂದು ಒಳ್ಳೆ ರೀತಿಯಾದಂಥ ಒಂದು ಪ್ರತಿಮೆನ ಮಾಡಿ ಬಿಟ್ಟಿರುವಂಥದ್ದು. ಸೊ ಅದ್ರ ನೆಕ್ಸ್ಟ್ ಬತ್ತು ಅಂದರೆ ಪಾರ್ಕ್ ಒಳಗಡೆ ಇಲ್ಲಿ ಬಟರ್ಫ್ಲೈ ಥರ ಒಂದು ಹೂಗಳಿಂದನೇ ನಿಮ್ಗೇನು ಸಣ್ಣ ಸಣ್ಣ ಪಾಟ್ಗಳಿರುತ್ತೆ, ಆ ಪಾಟ್ಗಳಿಂದನೇ ಒಂದು ಬಟರ್ಫ್ಲೈ ಥರ ನಿಮಗೆ ಆ ಒಂದು ಚಿತ್ರಣ ಬಿಡಿಸಿ ಅಲ್ಲಿ ಮಡಗಿರುವಂಥದ್ದಿದೆ. ಸೊ ಇದೇ ರೀತಿ ನೀವು ಮುಂದೆ ನಡ್ಕೊ ಹೋಗ್ತಾ ಹೋಗ್ತಾ ನಿಮ್ಗೆ ಇಲ್ಲೆಲ್ಲ ನೋಡ್ಕೋಬೋದು. ಒಂದು ಥರ್ಮೋಕೋಲಿಂದ ತುಂಬ ರೀತಿಯಾದಂಥ ನೋಡಿ, ಈ ಕಡೆ ಶಿವಲಿಂಗ ಇರ್ಬೋದು, ಈ ಕಡೆ ರಥ ಆಗಿರ್ಬೋದು, ಇದೆಲ್ಲ ಪ್ರತಿಯೊಂದೂ ಸಹ ನಿಮಗೆ ಒಂದು ಥರ್ಮೋಕೋಲಿಂದ ಮಾಡಿರುವಂಥದ್ದು. ಸೊ ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಒಂದು ವಸ್ತುಗಳೆಲ್ಲ ಇಟ್ಟು ಮುಂದ್ಗಡೆ ಫ್ರಂಟಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸೊ ನಿಮಗೆ ಇಲ್ಲಿ ರೈಟ್ ಸೈಡಲ್ಲಿ ಸಹ ನೋಡ್ಕೋಬೋದು, ಇಲ್ಲೆಲ್ಲ ಬಟರ್ಫ್ಲೈಸ್ ಎಲ್ಲನೂ ಸಹ ಒಂದು ಲೈಟಿಂಗ್ಸ್ಗೋಸ್ಕರ ಮಾಡೋಕ್ಕೋಸ್ಕರ ಹಾಕಿದ್ದಾರೆ. ನೋಡಿ, ಇಲ್ಲೇ ಲೆಫ್ಟ್ ಸೈಡಲ್ಲಿ ಸಹ ನಿಮಗೆ ಇಲ್ಲೇ ನೋಡ್ಕೋಬೋದು, ಒಂದು ಬುದ್ಧ ಏನಿದೆ, ಒಂದು ಶಾಂತಿ ದೂತ ಅಂತ ಒಂದು ಬುದ್ಧ ಅವ್ರದ ಒಂದು ಪ್ರತಿಮೆನೂ ಸಹ ಇಲ್ಲೇ ನಿಲ್ಲಿಸಿರುವಂಥದ್ದು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ ಒಂದು ಫಲಪುಷ್ಪ ಪ್ರದರ್ಶನ ಅಂತಲೇ ಹೇಳ್ಬೋದು. ನಿಮಗೆ ನೋಡ್ಕೋಬೋದು, ರೈಟ್ ಸೈಡಲ್ಲಿ ಎಲ್ಲ ಹೂವಿನ ಅಲಂಕಾರಗಳನ್ನ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಕಂಪ್ಲೀಟಾಗಿ ಎಲ್ಲ ರೀತಿಯಾಗೂ ಇನ್ನೂ ರೆಡಿ ಆಗ್ತಾ ಇದೆ. ಸೊ ಇದು ಫಸ್ಟ್ ಡೇನೇ ಆಗಿರೋದ್ರಿಂದ ರೆಡಿ ಆಗ್ತಾ ಇರೋದು ಸಹ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಹೆಣ್ಣು ಶಿಶುವಿನ ಉಳಿಸಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಸಹ ಈ ಒಂದು ಹೆಣ್ಣು ಮಗುವನ್ನ ಉಳಿಸಿ ಓದಿಸಿ ಚೆನ್ನಾಗಿದ್ದು ಮಾಡಿ ಅಂತ ಒಂದು ಕಾನ್ಸೆಪ್ಟಲ್ಲಿ ಇದನ್ನು ತಂದಿರುವಂಥದ್ದು. ಇದು ಸಹ ತುಂಬ ಚೆನ್ನಾಗಿ ಮೂಡಿ ಬಂದಿರುವಂಥದ್ದು. ನೋಡ್ತಾ ಇದ್ದೀರಾ ಇದನ್ನೆಲ್ಲ ಯಾವ ರೀತಿ ಮಾಡಿದ್ದಾರೆ ಏನು ಎತ್ತ ಅಂತ. ಸೊ ನಿಮಗೆಲ್ಲ ಒಂದು ಹೂವಿಂದು ಬೊಕೆಸ್ಗಳೇನಿದೆ ಆ ಒಂದು ಬೊಕೆಗಳನ್ನು ಸಹ ನಿಮಗೆ ಇಲ್ಲಿ ರೈಟ್ ಸೈಡಲ್ಲಿ ಹಾಕಿರುವಂಥದ್ದು. ಇದನ್ನೆಲ್ಲ ನೋಡ್ಕೊಳ್ಳಿ. ನೀವೇನು ಅಲ್ಲೇ ಹೋಗ್bi ನೋಡಬೇಕು ಅಂತೇನಿಲ್ಲ. ಸೊ ನಿಮಗೆ ವಿಡಿಯೋಗಳಲ್ಲೇ ನಾವು ಇಲ್ಲೇ ತೋರಿಸ್ಬಿಡ್ತೀವಿ ಯಾವ್ಯಾವ ರೀತಿ ಇದೆ ಅಂತ. ನಿಮಗೆ ನೋಡ್ಕೊಳ್ಳಿ, ಅಕ್ಕ ಮಹಾದೇವಿ ಏನಿದೆ, ಅಕ್ಕ ಮಹಾದೇವಿಯವರ ಒಂದು ಪ್ರತಿಮೆ ಆಗಿರ್ಬೋದು. ಹಿಂದ್ಗಡೆ ಸೈಡ್ ನೋಡ್ಕೊಳ್ಳಿ, ನಿಮಗೆ ಬಸವಣ್ಣ ಅವರ ಒಂದು ಪ್ರತಿಮೆ ಆಗಿರ್ಬೋದು. ತುಂಬ ಚೆನ್ನಾಗಿ ನಿಮಗೆ ಈ ಒಂದು ಪ್ರತಿಮೆಗಳನ್ನ ಮೂಡಿ ಬಂದು ಇದಕ್ಕೆಲ್ಲ ಒಳ್ಳೆ ಸೆಟಪ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಏನಾದ್ರು ಹೋಗಿಲ್ಲ ಅಂದರೆ ಡೈರೆಕ್ಟಾಗಿ ಹೋಗಿ, ಒಂದ್ಸಲ ಡೈರೆಕ್ಟಾಗಿ ಹೋಗಿ ಇದು ಮಾಡ್ಕೋಬೋದು. ಸೊ ನಿಮಗೆ ಸ್ಟಾರ್ಟಿಂಗ್ ಬಂದು ಒಂದು 25 ರೂಪಾಯಿ ನಿಮಗೆ ಟಿಕೆಟ್ ಫೀಸ್ ಇರ್ತಾ ಹೋಗುತ್ತೆ.
ಸೊ ನಿಮ್ಮ ಹತ್ರ ಪಾಸ್ ಇತ್ತು ಅಂದರೆ ನೀವು ಫ್ರೀಯಾಗಿ ಹೋಗ್ಬೋದು ಪಾಸ್ ಇದ್ದರೆ. ಪಾಸ್ ಇಲ್ಲ ಅಂತಂದರೆ ನಿಮಗೆ 25 ರೂಪಾಯಿಗಳ ನೀವು ಒಂದು ಪಾಸ್ ಏನಿದೆ ಆ ಒಂದು ಪಾಸ್ನ ತಗೊಂಡು ನೀವು ಹೋಗ್ಬೋದು ಅಂತಲೇ ಹೇಳ್ಬೋದು. ಅದಾದಮೇಲೆ ನೀವು ನೆಕ್ಸ್ಟು ಬಂತು ಅಂದರೆ ನೀವು ಫುಲ್ ಪಾರ್ಕೆಲ್ಲ ನೋಡ್ಕೋಬೋದು. ಸೊ ಇದೇ ಥರ ಒಂದು ಗಿಡಗಳಲ್ಲಿ ಆನೆ ಥರ ಶೇಪ್ಗಳನ್ನ ಕೊಟ್ಟು ನಿಲ್ಲಿಸಿರುವಂಥದ್ದು. ಪ್ರತಿ ಸಲ ಈ ಪಾರ್ಕಿಗೆ ಬರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇದೆಲ್ಲ. ಸೊ ಈ ಸಲ ಒಂದು ಬೇರೆ ಬೇರೆ ರೀತಿಯಾದ ಡಿಸೈನ್ಸ್ಗಳನ್ನೆಲ್ಲ ಮಾಡಿರುವಂಥದ್ದು. ಹೋದ ಸಲ ಎಲ್ಲ ಈ ಪಾರ್ಕಲ್ಲೆಲ್ಲ ಅಷ್ಟೊಂದೆಲ್ಲ ಡಿಸೈನ್ ಮಾಡ್ತಿರಲಿಲ್ಲ, ಈ ಸಲ ಮಾತ್ರನೇ ಮಾಡಿರುವಂಥದ್ದು. ಇಲ್ಲಿ ನೋಡ್ಕೋತೀನಿ ಅಂತಂದರೆ ನಿಮಗೆ ಹೊಸ ರೀತಿಯಾಗಿ ಒಂದು ಈವೆಂಟ್ಗಳನ್ನ ಮಾಡ್ತಾರೆ ಅಂತಂದರೆ ಒಳ್ಳೆ ಬಿಸ್ನೆಸ್ ಮಾಡೋದಕ್ಕೆ ಇದೊಂದು ಆಪ್ಷನ್ ಆಗಿರುತ್ತೆ. ನೋಡ್ಕೊಳ್ಳಿ ಇದು ಯಾವ ರೀತಿ ಇದೆ ಅಂತ. ಸೊ ಇದೊಂಥರ ಸೆಲ್ಫಿ ಕ್ಯಾಮ್ರಾ ಆಗಿರುತ್ತೆ.
ಸರ್ ನೋಡಿ, 360 ಸೆಲ್ಫಿ ಬೂತ್ ಇರುತ್ತೆ ಇದು. ನಿಮಗೆ ಮಧ್ಯ ನಿಂತ್ಕೊಂಡು ಫೋನ್ ಅಟ್ಯಾಚ್ ಮಾಡ್ಬೋದು. ಟಚ್ ಮಾಡಿ ವಿಡಿಯೋ ಸುತ್ತ ಕವರ್ ಆಗುತ್ತೆ ನಿಮಗೆ. 360 ಡಿಗ್ರಿ ಏನಿರುತ್ತೆ ಫುಲ್ ಎಲ್ಲ ಕವರ್ ಆಗುತ್ತೆ.
ಓಕೆ,
ಇದಕ್ಕೆ ನಾವು ಇದು ಈವೆಂಟ್ಗಳಿಗೆ, ಫಂಕ್ಷನ್ಗಳಿಗೆ, ಬರ್ಡೇ ಪಾರ್ಟೀಸ್ಗಳಿಗೆ ಅಥವಾ ಕಾಲೇಜ್ ಫೆಸ್ಟ್ ಎಲ್ಲ ಇರುತ್ತಲ್ಲ, ಗ್ರಾಜುಯೇಷನ್ ಸೆರೆಮನಿ ಎಲ್ಲ ಇರುತ್ತಲ್ಲ, ಎಲ್ಲದಕ್ಕೂ ಬೇಕಾದ್ರೆ ನಾವು ರೆಂಟಿಗೆ ಬರ್ತೀವಿ ನಾವು. ಬೇಕಾದ್ರೆ ಫಂಕ್ಷನ್ಗೆಲ್ಲ ನಾನು ಗೋಪ್ರೋ ಯೂಸ್ ಮಾಡ್ತೀನಿ, ಪ್ರೊಫೆಷನಲ್ ಕ್ಯಾಮ್ರಾ ಯೂಸ್ ಮಾಡ್ಕೊಳ್ತೀನಿ ನಾನು, ಗೋಪ್ರೋ ಯೂಸ್ ಮಾಡ್ತೀನಿ ಫಂಕ್ಷನ್ಗೆಲ್ಲ.
ಯಾವ ಥರ ವರ್ಕ್ ಆಗುತ್ತೆ? ಓಕೆ,
ಯಾಕೆಂದರೆ ಇಲ್ಲೆಲ್ಲ ಕ್ಯಾಮ್ರಾ ಯೂಸ್ ಮಾಡೋಕ್ಕಾಗಲ್ಲ. ಗೋಪ್ರೋ ಮೌಂಟ್ ಇದು, ಗೋಪ್ರೋ ಮೌಂಟ್, ಗೋಪ್ರೋ ಹಾಕಿ ವಿಡಿಯೋ ಮಾಡ್ಕೊಡ್ತೀನಿ.
ಗೋಪುರ ಮೌಂಟ್. ನೀವು ಕಾಂಟ್ಯಾಕ್ಟ್ ಮಾಡೋದು ಯಾವ ಥರ ಸರ್
ಸರ್ ನಂಬರ್ ತಗೊಳ್ಳಿ ಸರ್, 8951623753.
ಹೇಳಿ?
ದರ್ಶನ್ ಅಂತ, ಇಲ್ಲೇ mandya ಕಲ್ಲಳ್ಳಿ.
ಇದು ಯಾವ ರೀತಿ ನಿಮಗೆ ಸ್ಯಾಂಪಲ್ ಆಗಿ ಬರುತ್ತೆ, ನೀವು ಒಂದು ಫಂಕ್ಷನ್ ಇವೆಂಟ್ಸ್ಗಳಿಗೆ ಯಾವ ರೀತಿ ಬರುತ್ತೆ ಅನ್ನುವಂಥ ಸ್ಯಾಂಪಲ್ ವಿಡಿಯೋ ನೋಡಿ ಈ ಥರ ಇದೆ. ಸೊ ನಿಮ್ಗೇನಾದ್ರು ಒಂದು ಬರ್ತ್ಡೇ ಪಾರ್ಟಿ ಇವೆಂಟ್ಸ್ಗಳಿತ್ತು ಅಂದರೆ ದರ್ಶನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಒಳ್ಳೆ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ಅದ್ರ ನೆಕ್ಸ್ಟ್ ನೋಡ್ಕೊಳ್ಳಿ, ಗೊಂಬೆಗಳ ಥರ ಎಲ್ಲ ನೀಟಾಗಿ ಎಲ್ಲನೂ ಸಹ ಹೂವಿನ ಅಲಂಕಾರದಲ್ಲಿ ಮಾಡಿರುವಂಥದ್ದು. ಒಂದು ನೆಕ್ಸ್ಟ್ ಲೆವೆಲಲ್ಲಿ ನಮ್ಮ ಹಳ್ಳಿಯ ಸೊಗಡು ಏನಿದೆ, ಸೊ ಆ ಹಳ್ಳಿಯ ಸೊಗಡುಗಳು ನಿಮಗೆ ಕಾಣ್ತಾ ಇರುತ್ತೆ. ನೀವು ನೋಡ್ಕೋಬೋದು. ಇಲ್ಲಿ ನೋಡಿ ಎತ್ತಿನ ಗಾಡಿ, ನಮ್ಮ ಒಂದು ದನಗಳೇನಿದೆ, ಒಂದು ಎತ್ತಿನ ಗಾಡಿ, ಹಳ್ಳಿಯ ಶೈಲಿ ಏನಿದೆ. ಸೊ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಮಾಡಿದ್ದಾರೆ. ಒಳ್ಳೆ ರಿಯಾಲಿಸ್ಟಿಕ್ ಆಗಿ ಇರುವಂಥದ್ದು ಕಾಣ್ಬೋದು ನೀವು ಅದನ್ನು. ಅದನ್ನ ನೋಡ್ಕೋತೀನಿ ಅಂದರೆ ನಿಮ್ಗೆ ನೆಕ್ಸ್ಟು ನಮ್ಮ ಒಂದು ಹೂವುಗಳಿಗೆ ರಿಲೇಟೆಡ್ ಆಗಿ ಯಾವ ರೀತಿ ಇದು ಮಾಡ್ತಾರೆ ಪ್ರತಿಯೊಂದೂ ಸಹ ಅದನ್ನು ಸಹ ನಿಮ್ಗೆ ಇಲ್ಲೇ ತೋರಿಸಿರುವಂಥದ್ದು. ಇನ್ನು ನಿಮಗೆ ಕೊನೆಯದಾಗಿ ನೋಡ್ಕೋತೀನಿ ಅಂತಂದರೆ ನಮ್ಮ ಶ್ರೀರಾಮ ಏನಿದೆ, ಈ ಜೈ ಶ್ರೀರಾಮ್ ಅಂತಲೇ ಇದು ಮಾಡ್ಕೋಬೋದು. ಈ ಒಂದು ಜೈ ಶ್ರೀರಾಮ್ದು ನಮ್ಮ ಒಂದು ರಾಮ ಜನ್ಮಭೂಮಿ ರಾಮ ಮಂದಿರ ಏನಿದೆ, ಆ ಒಂದು ರಾಮ ಮಂದಿರ ಥರನೇ ನೋಡ್ಕೊಳ್ಳಿ ನಿಮಗೆ ಯಾವ ರೀತಿ ಆ ಒಂದು ಮಾಡಿದ್ದಾರೆ ಅಂತ ನಾನು ನಿಮಗೆ ಸುತ್ತ ಒಂದು ಸಲ ತೋರಿಸ್ತೀನಿ ನೋಡಿ. ಕಂಪ್ಲೀಟಾಗಿ ಆ ಒಂದು ರಾಮ ಮಂದಿರ ಏನಿದೆ ಅದೇ ರೀತಿಯೇ ಇಲ್ಲಿ ಒಂದು ಕೆತ್ತನೆ ಥರ ಮಾಡಿ ಇಲ್ಲಿ ರಾಮನ್ನ ನಿಲ್ಲಿಸಿರುವಂಥದ್ದು. ಸೊ ಎಷ್ಟೋ ಸಿಮಿಲರ್ ಆಗಿ ಇರುವಂಥದ್ದು. ಸೊ ನಿಮಗೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ನೆಕ್ಸ್ಟು ವಿಡಿಯೋಗಳು ನಿಮ್ಮ ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ಯಾವ ರೀತಿ ನಿಮಗೆ ನೆಕ್ಸ್ಟು ವಿಡಿಯೋಗಳಲ್ಲಿ ಏನೇನಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ಸೊ ಈ ಒಂದು 2024ರ ಫಲಪುಷ್ಪ ಪ್ರದರ್ಶನ ಏನಿದೆ, ಇದು ಒಂದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ನಿಮಗೆ ಪಾರ್ಟ್ 2 ವಿಡಿಯೋ ಅಂದರೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮಗೆ ಪಾರ್ಟ್ 2 ವಿಡಿಯೋನೂ ಸಹ ನಿಮಗೆ ಪೋಸ್ಟ್ ಮಾಡ್ತೀವಿ. ನಾಳೆ ಬೆಳಿಗ್ಗೆ ನಿಮಗೆ ಪೋಸ್ಟ್ ಮಾಡ್ತೀವಿ ಅಂತಲೇ ಹೇಳ್ಬೋದು.
ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much.